ನಮಸ್ಕಾರ, ನನ್ನ ಹೆಸರು Basavaraj bjbidnoor. YouTube channel, ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅಂಬೈಗಾಲಿಟ್ಟು ನಡೆದುಕೊಂಡು ಬರ್ತಾ ಇದೆ. ನಮ್ಮ ಹೇಳೋ ಕೆಲವೊಂದು ವಿಚಾರಗಳನ್ನು ಕೆಲವು ಸ್ನೇಹಿತರು ಅದನ್ನು ಸ್ವೀಕರಿಸ್ತಾ ಇದ್ದಾರೆ, ಕೆಲವರು ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರು ಅದನ್ನು ಗಮನಕ್ಕೆ ತಗೋತಾ ಇಲ್ಲ. ಆದರೆ ಏನು ಬೇಜಾರಿಲ್ಲ. ಆದ್ರೆ ನಾವು ಹೇಳೋ ವಿಚಾರ ಹೇಳ್ತಾ ಹೋಗ್ತೀವಿ, ತಗೊಳ್ಳೋದು ಅವ್ರ ಮ್ಯಾಗ ಬಿಟ್ಟಿದ್ದು, ಅದಕ್ಕೆ ಅವರವರ ವಿಚಾರ ಅವರಿಗೆ ಬಿಟ್ಟಿದ್ದು. ಇಂದಿನ ವಿಚಾರ ಏನು ಹೇಳ್ತಾ ಇದ್ದೇನೆ ಅಂದರೆ, ಬಂಧುಗಳೇ, ನಮ್ಮ ಅಂಗವಿಕಲ ಇಲಾಖೆಯಲ್ಲಿ ತಾವೆಲ್ಲ ಕೆಲಸ ಮಾಡ್ತಾಯಿದ್ದೀರಿ, ಪುನರ್ವಸತಿ ಕಾರ್ಯಕರ್ತರು, mrw, urw, vrw. ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ನಮ್ಮ ಇಲಾಖೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂದರೆ, ನೀವೆಲ್ಲ ಕಾರ್ಯಕರ್ತರು ಗೌರವಧನದಿಂದ ಕೆಲಸ ಮಾಡ್ತಾಯಿದ್ದೀರಿ, ಒಳ್ಳೆಯ ದುಡಿಮೆ ತೋರಿಸ್ತಾ ಇದ್ದೀರಿ ಇಲಾಖೆಗೆ. ಆದರೆ ಈ ದುಡಿಮೆಯಲ್ಲಿ ಕಾರ್ಯಕರ್ತರಲ್ಲಿ ಕೆಲವೊಂದು ಮನಸ್ಥಿತಿ, ಒಳ್ಳೆಯ ಮನಸ್ಥಿತಿ ಇರೋ ಕಾರ್ಯಕರ್ತರಿದ್ದಾರೆ, ಕೆಲವು ಕೆಟ್ಟ ಮನಸ್ಥಿತಿ ಇರೋ ಕಾರ್ಯಕರ್ತರು ಇರ್ತಾರೆ. ಆದ್ರೆ ಈ ಎಲ್ಲ ವಿಚಾರಗಳ ಜೊತೆಗೆ ನಾವು ಹೊಂದ್ಕೊಂಡು ಹೋಗ್ಬೇಕಾಗಿರ್ತದೆ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮೊಂದಿಗೆ ಹೇಳೋದೇನೆಂದರೆ, ಇಲಾಖೆಯಲ್ಲಿ ಸುಮ್ಮನೆ ಕಣ್ಮುಚ್ಚಿ ದುಡಿಬೇಕಷ್ಟೇ. ಇಲ್ಲಿ ಕಣ್ಮುಚ್ಚಿ ದುಡಿಬೇಕು ಅಂದ್ರೆ ಅರ್ಥ ಏನು? ಎಲ್ಲನೂ ಒಪ್ಪಿಕೊಂಡು ಎಲ್ಲನೂ ಸಹಿಸ್ಕೊಂಡು ಸುಮ್ಮನೆ ಮೂಕರಾಗಿ ಕೆಲಸ ಮಾಡೋದು. ಈ ಈ ವಿಚಾರದಲ್ಲಿ ಸುಮಾರು ನಮ್ಮ ಸ್ನೇಹಿತರು ನಮಗೂ ಸಲಹೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮದೊಂದು ಸ್ವಭಾವದಿಂದ ನಾವು ಇವತ್ತಿನ ದಿನ ಏನು ಸ್ವಭಾವ ಅಂತಂದರೆ, ಯಾವುದೇ ವಿಷಯ ಗಮನಕ್ಕೆ ಬಂದಾಗ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸ್ವಭಾವ ನಮ್ಮದು. ಅದು ಆ ಪ್ರಶ್ನೆ ಮಾಡ್ತಕ್ಕಂಥ ಸ್ವಭಾವ ಅಂತಂದರೆ, ಅದನ್ನು ಯಾವ ರೀತಿ ನಾವು ಕಾರ್ಯರೂಪಕ್ಕೆ ತರಬೇಕು, ತರೋದರಲ್ಲಿ ಯಾವ ಯಾವ ವಿಚಾರಗಳನ್ನು ನಾವು ಅಳವಡಿಸ್ಕೋಬೇಕು ಮತ್ತು ಯಾವುದೇ ಯೋಜನೆಯನ್ನು ನಾವು ಜನರ ಹತ್ರ ತೋರಿಸ್ಕೊಂಡು ಹೋಗ್ಬೇಕಾದ್ರೆ, ಜನರ ಹತ್ರ ಮುಟ್ಟಿಸ್ಬೇಕಾದ್ರೆ ಯಾವ ನಿಯಮಗಳನ್ನು ಅಳವಡಿಸ್ಕೋಬೇಕು, ಯಾವ ಆಧಾರದ ಮೇಲೆ ನಾವು ಜನರ ಹತ್ರ ಹೋಗಬೇಕು, ಆಮೇಲೆ ಇಲಾಖೆಯ ಯೋಜನೆಗಳ ಅರ್ಜಿ ಹಾಕುವಂಥ ಅರ್ಜಿದಾರರಿಗೆ ನಾವು ಹೇಗೆ ತಿಳಿಸ್ಕೊಡ್ಬೇಕು, ಇಲಾಖೆ ಯೋಜನೆಗಳ ಬಗ್ಗೆ ಹೇಗೆ ಮನವರಿಕೆ ಮಾಡಬೇಕು ಮತ್ತು ಇಲಾಖೆಯ ಅಧಿಕಾರಿಗಳು ನಮ್ಮ ಮಾಹಿತಿಯನ್ನು ತೆಗೆದುಕೊಳ್ಳುವಲ್ಲಿ ಹೆಚ್ಚು ಕಮ್ಮಿ ಆದರೆ, ಅಂದರೆ ಕೆಲವು ಪರಿಪೂರ್ಣ ಮಾಹಿತಿ ಇಲ್ಲಾರದ ಸಂದರ್ಭದಲ್ಲಿ ದುಡಿಯದೇ ಇರ್ತಕ್ಕಂಥ ಕಾರ್ಯಕರ್ತರ ಬಗ್ಗೆ ನಾವು ಇಲಾಖೆ ಗಮನಕ್ಕೆ ತಂದಾಗ ಆಗುವಂಥ ಅವಾಂತರಗಳು. ಕಾರಣ ಇಷ್ಟೇ, ಇಲ್ಲಿ ನಮ್ಮ ಕಾರ್ಯಕರ್ತರಲ್ಲಿ ದಯವಿಟ್ಟು ಯಾರೂ ತಪ್ಪು ತಿಳಿಬಾರ್ದು. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಏನಂತಂದರೆ, ಎಲ್ಲರೂ ದುಡಿತಾ ಇದ್ದೀರಿ, ಆ ದುಡಿಮೆ ಸರ್ಕಾರಕ್ಕೆ ಕಂಡು ಬರ್ತಾ ಇಲ್ಲ ಏನೋ ಗೊತ್ತಿಲ್ಲ. ಅದಕ್ಕಾಗಿ ಇಲಾಖೆ ಇದೆ. ನಿನ್ನೆ ನಾವು ನಿನ್ನೆ ಒಂದು ವಿಡಿಯೋ ಮಾಡಿ ಕಳಿಸಿದೆವು. ಇಲಾಖೆ ಯೋಜನೆಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಮಾನ್ಯ ನಿರ್ದೇಶಕರು ಲೆಟರ್ ಬರೆದಿದ್ದಾರೆ. ಈ ಲೆಟರ್ ನೋಡಿದಾಗ ನನಗೇನು ಅನ್ನಿಸ್ತು ಅಂದ್ರೆ, 15 ವರ್ಷ ನಾವು ದುಡಿದಿದ್ದೆವು, ಇನ್ನೂ ಜನರ ಹತ್ರ ನಮ್ಮ ಇಲಾಖೆ ಯೋಜನೆಗಳ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡಿಲ್ಲೇನು ನಾವು ಅಂತಕ್ಕಂಥ ಪ್ರಶ್ನೆ. ಅಂದ್ರೆ ನಾನು MRW ಆಗಿ ಕೆಲಸ ಮಾಡಿದಂಥ ಸಂದರ್ಭದ ವಿಚಾರನ ನೀವು ಈಗ ಮಾಡ್ತಾಯಿದ್ದೀರಿ. ನಾನು ಕೋರ್ಟ್ ಮೆಟ್ಟಿಲೇರಿದ್ದೀನಿ, ಮುಂದೊಂದು ದಿನ ನೋಡೋಣ. ಆದರೆ ಈ ಒಂದು ವಿಚಾರ ಗಮನಿಸಿದಾಗ ಅಷ್ಟೊಂದು ನಾವು ಇನ್ನೂ ಕೆಲಸ ಮಾಡದೇ ಇದ್ದೀವ, ಇನ್ನೂ ಕೆಲಸ ಮಾಡಬೇಕು ಅಂತಕ್ಕಂಥ ಏನು ನಿರ್ದೇಶನ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸ ಇನ್ನೂ ಆಗಿಲ್ಲೇನೋ ಅಂತಕ್ಕಂಥ ವಿಚಾರ ನನಗೆ ತಿಳಿದು ಬಂತು. ಜೊತೆಗೆ ಯಾವುದೇ ಒಂದು ವಿಚಾರ ಬಂದಾಗ ಯಾರೋ ನಿಷ್ಠುರವಾಗಿ ಮಾತನಾಡಬೇಡಿ. ಯಾಕಂದರೆ ಇಲಾಖೆಯ ಮೇಲಾಧಿಕಾರಿಗಳನ್ನು ಏನು ಹೇಳ್ತಾರೋ ಅಷ್ಟನ್ನು ಮಾತ್ರ ಮಾಡಬೇಕು ಈ ಪರಿಸ್ಥಿತಿಯಲ್ಲಿ. ಅದು ಹೇಗೆ, ಇದು ಹೇಗೆ, ಅದು ಯಾಕೆ ಬಂತು, ಇದು ಏನು ಬಂತು, ಇದು ಯಾಕೆ ಅನ್ನೋ ಪ್ರಶ್ನೆನೇ ಎತ್ತಬಾರ್ದಂಥ ಪರಿಸ್ಥಿತಿ ಒಳಗೆ ನಾವಿದ್ದೀವಿ ಬಂಧುಗಳೇ. ಅದಕ್ಕೆ ಈ ಒಂದು ಇಲಾಖೆಯ ಕೆಲಸಗಳನ್ನು ಮೇಲಾಧಿಕಾರಿಗಳು ಏನು ಹೇಳ್ತಾರೋ ಅಷ್ಟನ್ನೇ ಮಾಡ್ಕೊಂಡು ಹೋಗ್ಬೇಕು ನಾವು ಇವಾಗ. ಅದಕ್ಕಾಗಿ ನಿಷ್ಠುರವಾಗಿ ಮಾತನಾಡಬಾರ್ದು, ನಿಷ್ಠುರವಾಗಿ ಪ್ರಶ್ನೆ ಕೇಳಬೇಡ್ರಿ. ಆಮೇಲೆ ಹೇಳಿದ್ದನ್ನು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದು ಯಾಕೆ ಅಂತಕ್ಕಂಥ ಪ್ರಶ್ನೆ ಯಾರೂ ಮಾಡಬೇಡ್ರಿ. ಕಾರಣ ಇಷ್ಟೇ, ನಿಷ್ಠುರವಾಗಿ ಯಾರು ಮಾತಾಡ್ತಾರ ಈ ಒಂದು ಪುನರ್ವಸತಿ ಕಾರ್ಯಕರ್ತರ ಯೋಜನೆಯಲ್ಲಿ ಅವರಿಗೆ ಮುಂದೊಂದು ದಿನ ಏನು ಕಷ್ಟ ಕಟ್ಟಿಟ್ಟ ಬುತ್ತಿ ನನ್ನ ಅನುಭವದ ಪ್ರಕಾರ. ಅದಕ್ಕಾಗಿ ಇಲಾಖೆ ಯೋಜನೆ ಏನು ಹೇಳ್ತದ, ಇಲಾಖೆ ಏನು ನಿಯಮಗಳನ್ನ ಹೇಳ್ತದ, ಅದಕ್ಕೆ ದಯವಿಟ್ಟು ಎಲ್ಲರೂ ನನ್ನೊಂದು ಮನವಿ. ಯಾಕಂದ್ರೆ ಈ ಒಂದು ಗೌರವಧನದ ಕೆಲಸದ ಮೇಲೆ ನಾವು ನಂಬಿಕೊಂಡು ನಮ್ಮ ಮಕ್ಕಳು ಮರಿಗಳು ಜೀವನ ಕಷ್ಟದಲ್ಲಿ ಕಾಲು ಕಳೀತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಯಾರೇ ಕಾರ್ಯಕರ್ತರು ಯಾವುದೇ ವಿಚಾರಕ್ಕೂ ನಿಷ್ಠುರವಾಗಿ ಮಾತನಾಡಬೇಡಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.